ತೆಗ್ದಿರ್ಬೋದು ನಿಮ್ಮ ಅಂದಾಜು?
ಇದು ಆದ ನಂತರನೇ ಇದು ಸೌಜನ್ಯ ಕೇಸ್ ಆಯ್ತು ನೋಡಿ, ಅದರ ನಂತರ ಯಾವಾಗ ತೆಗೆದ್ರು ಅಂತ ಅದು ನನಗೆ ಗೊತ್ತಿಲ್ಲ. ಆದ ನಂತರ ತೆಗೆದಿದ್ದಾರೆ, ಯಾವಾಗ ತೆಗೆದ್ರು ಅದು ಗೊತ್ತಿಲ್ಲ.
ಅಲ್ಲಿ ತನಕ ಅಂತೂ ನೂರಕ್ಕೂ ನೂರು ಇತ್ತು, ಹಂಡ್ರೆಡ್ ಪರ್ಸೆಂಟ್.
ಇತ್ತು ಇತ್ತು ನೂರಕ್ಕೆ ನೂರು ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು. ಅದಕ್ಕೆ ಮುಂಚೆ ಇವ್ರದ್ದು ಧರ್ಮಸ್ಥಳ
ನಿಮ್ಗೆ ರೆಸ್ಟ್ ನಿಮ್ಗೆ ರೆಸ್ಟ್ ಬೇಕಾದ್ರೆ ಅದನ್ನು ನೋಡಿ ಇನ್ನು ಗೊತ್ತಾಗೋದು ಬೇಡ. ರೆಸ್ಟ್ ಬೇಕಾದ್ರೆ ಸ್ವಲ್ಪ ಆಟಕ್ಕೆ ಹೋಗಿ ಕೂತ್
ಆ ಮರ ಮರದ ಮರೆಯಲ್ಲಿ ಹೋಗಿ ಕುತ್ಕೊಂಡು ಟೀ ಕುಡಿಯೋದು, ಎಲ್ಲಾರು ಕೆಲಸ ಮಾಡ್ತಾ ಇದ್ರು, ಕ್ಯಾಮರಾ ಇತ್ತು,
ಟೀ ಕುಡಿಯೋದು. ಹಾಗಾದ್ರೆ ಪಕ್ಕ ಅಲ್ಲಿ ನೂರಕ್ಕೂ ನೂರು ದೊಡ್ಡದು ತಿರುಗುವಂಥದ್ದು.
ಇದ್ದು ಇತ್ತು ಇತ್ತು.
ಮತ್ತೆ ಇದರಲ್ಲಿದೆ
ಆ, ಶಾಂತಿವನದಲ್ಲಿ ಉಂಟು. ಅದು ಬರೀ ಹೀಗೆ ನೋಡೋದು, ಅದು ಹೀಗೆ ನೋಡೋದು ಮಾತ್ರ.
ಶಾಂತಿವನ. ಹಾ
ಅದು ಇದು ತಿರುಗೋದು, ರೌಂಡ್ ಆಫ್ ಮಾಡ್ತಾ ಇತ್ತು. ಮಾರ್ಗ ಎಲ್ಲ ಕಾಣ್ತಿತ್ತು, ಇಡೀ ಮಾರ್ಗ ಆ ಮೂಲೆಯವರೆಗೆ ಸಂಕ ಕಾಣ್ತದೆ ನೋಡಿ, ಮಣ್ಣ ಸಂಕವರೆಗೆ ಕಾಣ್ತಾ ಇತ್ತು, ಸಂಕವರೆಗೆ ಕಾಣ್ತಿತ್ತು.
ಹ್ಮ್ ಓ
ಈ ಕಡೆ ನಮ್ಮ ಸನ್ಸೆಟ್ ರೋಡ್ವರೆಗೆ, ನಮ್ಮ ಆ ರೋಡ್ವರೆಗೆ ಕಾಣ್ತಾ ಇತ್ತು, ಟಾಯ್ಲೆಟ್ ಸ್ಟೆಪ್ಪು ಈಚೆವರೆಗೆ ಕಾಣ್ತಾ ಇತ್ತು.
ಹಾ ಇಲ್ಲಿಗೆ ಅಲ್ಲಿಂದ ಹಾಗಾದ್ರೆ ಅಷ್ಟೇ ದೂರ ಆ ಕಡೆ ಸಹ ಎಳಿಬೇಕು, ಈ ಕಡೆ ಹೇಳಿದ್ರೆ ಅಷ್ಟೇ ದೂರ ಆ ಕಡೆ ಸುಮಣ್ಣ ಸಂಘ ಅಲ್ಲಿ ತನಕ ಎಳಿತಾರೆ, ಖಂಡಿತ ಎಳಿತಾರೆ.
ಹ್ಮ್ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಆ ಆ ಟರ್ನ್ ಟರ್ನ್ ಎಳಿತಾ ಇತ್ತು. ಅದು ಬಸ್ ಸ್ಟ್ಯಾಂಡೇ ಕಾಣೋದಿಲ್ಲ ಈಗ. ಅದು ಅದೇ ಈ ಕೇಸ್ ಆದ ಮೇಲೆ ಇವರು ಇಲ್ಲಿ ಅಂಗಡಿ ಕಟ್ಸ್ತೀನಿ, ಬಿಲ್ಡಿಂಗ್ ಕಟ್ಸ್ತೀನಿ ಅಂತ ಹೇಳಿ ಇದನ್ನು ಖಾಲಿ ಮಾಡಿಸಿದ್ರು. ಇದು ಖಾಲಿ ಆಯ್ತು. ಮತ್ತೆ ಆ ಕಡೆ ಒಂದು ಇವರ ಒಂದು ಅಂಗಡಿ ಹೋಟ್ಲ್ ಇಟ್ಕೊಂಡು ಅಂಗಡಿ ಇಟ್ಟಿದ್ರು, ಅದನ್ನು ಏನೋ ಪಂಚಾಯತಿಯವರೆಲ್ಲ ಎಲ್ಲ ಬಿತ್ತು ಅದನ್ನು ಅದನ್ನು ಖಾಲಿ ಮಾಡಿಸಿದ್ದಾರೆ. ಅದು ಮಾಡಿಸಿ ಒಂದು ಅಪ್ಟಿಯಾಗೆಲ್ಲ ಕಟ್ಟಿಸಿ ಏನೇನೋ ಮಾಡಿದ್ದಾರೆ. ಅದರ ಮುಂಚೆ ಒಬ್ಬ ಇವರ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದ, ಇಲ್ಲಿ ಕೆಳಗಡೆ ಕೆಳಗಡೆ ಅಪ್ಪಣ್ಣ ಅಂತ ಹೋಟ್ಲ್ ಇಟ್ಟಿದ್ರು ಕೆಳಗಡೆ ಗ್ರೌಂಡ್.
ಗೊತ್ತಿದೆ ನನಗೆ.
ಆ ಆ ಹೋಟ್ ಭಟ್ರು
ಅಪ್ಪಣ್ಣ ಭಟ್ರು ಕುಡಿತಿದ್ರು,
ಅಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ಪ್ಲಾಟ್ ಮಂಡ್ಯವ ಸಪ್ಲೈಯರ್. ಅವ ಸ್ವಲ್ಪ ಕುಡಿಯೋದು ಜಾಸ್ತಿ, ಅವನ ಕೆಲಸ ಬಿಟ್ಟು ನಿಲ್ಲಿಸಿದ್ರು. ಮತ್ತೆ ಇವ್ರಿಗೆ ಕೆಲಸಕ್ಕೆ ಆಳಿಲ್ಲಲ್ಲ ಅವ್ರಿಗೆ. ಆಗ ಅಲ್ಲಿ ಹೋಗಿ ಕೇಳಿ ಗೀಳಿ ಮಾಡಿದ, ಒಂದು ವಾರ ಎರಡು ವಾರ ಹೀಗೆ ಮಾಡಿದಾನೆ. ಮಾಡಿ ಸಂಬಳ ಸಹ ತಗೊಂಡು ಊರಿಗೆ ಹೋದ. ಊರಿಗೆ ಹೋಗಿ ಬಂದ ನಂತರ ಇವರು ಬೇರೆ ಜನ ಮಾಡ್ಕೊಂಡ್ರು, ಜನ ಕೆಲಸ ಬೇಡ ಅಂತ ಹೇಳಿದ್ರು. ಅವ ಬಂದವ ಮತ್ತೆ ಹೋಗ್ಲಿಕ್ಕೆ ಉಪಾಯ ಇಲ್ಲ ಅಂತ ಹೇಳಿ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಮ್ಕೊಂಡೇ ಬಿದ್ದಿದ್ದ, ಎಹೆ ಎಹೆ ಅಂತ ಕೆಮ್ಕೊಂಡೇ ಬಿದ್ದಿದ್ದ, ಹುಷಾರಿರ್ಲಿಲ್ಲ.
ಹಾ ಹುಷಾರಿರ್ಲಿಲ್ಲ.
ಮತ್ತೆ ಇವರು ಒಂದ್ಸರಿ ನನ್ನ ಹೆಸರನ್ನು ಕೆಡಿಸ್ಬೇಡ ಮಾರಾಯ, ನಾವು ನಿನ್ನನ್ನು ಕೆಲಸದಿಂದ ಬಿಟ್ಟಾಗಿದೆ, ನಿನ್ನ ಕೆಲಸ ನೋಡ್ಕೊಂಡು ಹೋಗು ಅಂತ ಹೇಳಿದ್ದಾರೆ. ಆದ ನಂತರ ಇವನು ಕೇಳಿದ್ರು, ಮತ್ತೆ ಹುಷಾರಿಲ್ಲ ಅಂತ ಎಲ್ಲ ನಿನ್ನ ಹೋಟ್ಲಲ್ಲಿ ಕೆಲಸ ಮಾಡಿದವನು ಹಾಗೆ ಹೇಳಿದ್ರಲ್ಲ. ಮತ್ತೆ ಇವನನ್ನು ಧರ್ಮಸ್ಥಳ ಏನು ಬೆಳ್ತಂಗಡಿ ಹಾಸ್ಪಿಟ್ಲಿಗೆ ಕೊಂಡೋಗಿ ಅಡ್ಮಿಟ್ ಮಾಡಿ ಬಂದರು. ಅಡ್ಮಿಟ್ ಮಾಡಿ ಇವರೇ ಅಡ್ಮಿಟ್ ಮಾಡಿ ಬಂದರು.
ಇವರು ಯಾರು? ವಿಠಲ್ಗೌಡರು.
ಒಂದು ಎರಡು ಮೂರು ದಿವಸ ಇದ್ದು ಮತ್ತೆ ಅಲ್ಲಿಗೆ ಧರ್ಮಸ್ಥಳ ಇದು ನೇತ್ರಾವತಿಗೆ ಬಂದಿದ್ದಾನೆ. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಕೆಳಗಡೆ ಬಸ್ ಸ್ಟಾಪ್. ಆ ಬಸ್ ಸ್ಟ್ಯಾಂಡಲ್ಲಿ ಕೆಂಕೊಂಡು ನಾಲ್ಕೈದು ದಿವಸ ಬಿದ್ದಿದ್ದ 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 ಅಲ್ಲಿಗೆ ಪ್ರಾಣ ಬಿಟ್ಟವ, ಸೆತ್ತ. ಸೆತ್ತ ಮೇಲೆ ಪೊಲೀಸ್ನವ್ರಿಗೆ ಇವರು ಫೋನ್ ಮಾಡಿದ, ಇನ್ನು ಅವ್ರು ಮಾಡಿದ ಗೊತ್ತಿಲ್ಲ. ನಮ್ಮನ್ನು ರಾಜೇಶ್ ಅವ್ರು ಮನ್ ಮಾಡ್ಲಿಕ್ಕೆ ಕಳಿಸಿದ್ರು.
ಯಾರು? ರಾಜೇಶ್
ಅವರು ನೇತ್ರಾವತಿ ಸೂಪ್ರೇಸು ಸೂಪ್ರೇಸು ನೇತ್ರಾವತಿ.
ಸೂಪರ್ವೈಸರ್.
ಈಗ ಹೆಸರು ಚೇಂಜ್ ಮಾಡಿ ಹೇಳ್ತೀನಿ ಅಂತ ತಿಳ್ಕೊಳ್ರಿ. ನಾನು ಬಂದ ನಂತರ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲಸಕ್ಕೆ ಬಂದ ನಂತರ ಸ್ಟಾರ್ಟಿಂಗ್ ರೋಹಿತನ್ನ, ಆಮೇಲೆ.